ಅಭಿನವ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಒಂದು ಸಮಾಜಕ್ಕೆ ಒಂದು ಉತ್ತಮ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಚಟಮುಕ್ತರಾಗಿ ಈ ಸಮಾಜವನ್ನು ಬಲಿಷ್ಠವಾಗಿ ಕಟ್ಟಿ ಅಂತೇಳಿ ಆದ ಈ ಒಂದು ಆಂದೋಲನದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ.
ಚಟಗಳಿಂದ ಎಲ್ಲ ಜನಾಂಗದವರು ಕೂಡ ದುಶ್ಚಟಗಳಿಂದ ದೂರವಿರಬೇಕು.
ದೂರವಿರಿ.
ಬರೀ ಪದಾರ್ಥಗಳಷ್ಟೇ ಅಲ್ಲ, ವಸ್ತುಗಳಿಂದನೂ ಅಷ್ಟೇ ಅಲ್ಲ. ಏಕೆಂದ್ರೆ ನಾವು ನಿತ್ಯ ತಿನ್ನುವಂತ ಆಹಾರಕ್ಕೂ ಕೂಡ ದುಶ್ಚಟನೆ. ಅದರಲ್ಲೂ ಕೂಡ ಬೇರೆ ಬೇರೆ ಪದಾರ್ಥಗಳನ್ನ, ಕಲುಷಿತ ಪದಾರ್ಥಗಳನ್ನ ನಾವು ತಿಂತಾ ಇದ್ದೇವೆ. ಅದರಿಂದನೂ ಕೂಡ ನಾವು ಎಚ್ಚೆತ್ಕೋಬೇಕು. ಅತಿ ಹೆಚ್ಚಾಗಿ ಪರಿಣಾಮ ಬೀರ್ತಾ ಇರೋದು ಅಂದ್ರೆ ಗುಟ್ಕಾ, ತಂಬಾಕು, ಮದ್ಯಪಾನ ಇವೆಲ್ಲವೂ ಕೂಡ ಬಹಳಷ್ಟು ಹಾನಿಕಾರಕ ಆಗ್ತಾ ಇದ್ದಾವೆ. ಇದರಲ್ಲಿ ಅತಿ ಹೆಚ್ಚಾಗಿ ಯುವಕರು ಕೂಡ ಬಲಿ ಆಗ್ತಾ ಇದ್ದಾರೆ. ಹಾಗಾಗಿ ಯುವಕರಿಗೆಲ್ಲರೂ ಕೂಡ ಒಂದೊಂದು ಮಾರ್ಗದರ್ಶನ ಆಗಬೇಕು.
ದುಶ್ಚಟಗಳಿಂದ ದೂರವಿರಿ.
ಒಬ್ರು ಒಬ್ರು ಅದನ್ನ ಹೋಗ್ರಿ, ಎಲ್ಲರೂ ದೂರವಿರಿ.
ದೂರವಿರಿ.
ದುಶ್ಚಟಗಳಿಂದ ದುಶ್ಚಟಗಳಿಂದ ಮಾನವ ಧರ್ಮಕ್ಕೆ ಮಾನವ ಧರ್ಮಕ್ಕೆ ಒಂದೇ ಒಂದೇ ದುಶ್ಚಟಗಳಿಂದ ದುಶ್ಚಟಗಳಿಂದ ದುಶ್ಚಟಗಳಿಂದ
ದೂರವಿರಿ. ದೂರವಿರಿ. ಜಯವಾಗಲಿ. ಜಯವಾಗಲಿ. ಒಂದೇ ರೇಣುಕಂ. ರೇಣುಕಂ. ದೂರವಿರಿ. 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 ಗಳಿಂದ ದುಶ್ಚಟಗಳಿಂದ ದುಶ್ಚಟಗಳಿಂದ ಮಾನವ ಜನ್ಮಕ್ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ ಒಂದೇ ಒಂದೇ ಒಂದೇ.
ಧೂಮಪಾನ ಆರೋಗ್ಯಕ್ಕೆ ಹಾನಿಕರ.
ಧೂಮಪಾನ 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 ಧೂಮಪಾನ.
ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ. ಆರೋಗ್ಯಕ್ಕೆ ಹಾನಿಕರ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.